Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಯುಗಾದಿ ಹಬ್ಬದಂದು ನಮ್ಮ ಮನೇಲಿ ಈ ಥರ ಬೇಳೆ ಒಬ್ಬಟ್ಟನ್ನ ಮಾಡಿದ್ದೀವಿ. ಯಾವ ಥರ ಅಂತ ಹೇಳ್ಬಿಟ್ಟು ನೀವು ನೋಡಿ. ಮೊದಲಿಗೆ ಬೇಳೆ ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ನೀರಿಗೆ ಒಂದು ದೊಡ್ಡ ಲೋಟ ಆಗೋಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇ ನಾನು ಒಂದು ಕಾಲು ಚಿಟಿಕೆ ಆಗುವಷ್ಟು ಅರಿಶಿಣನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಅದನ್ನು ಕುದಿಯಲಿಕ್ಕೆ ಕಡಿಮೆ ಫ್ಲೇಮಲ್ಲಿ ಹಾಕಿ ಬಿಡ್ತಾಯಿದ್ದೀನಿ. ಇನ್ನೊಂದು ಕಡೆ ಇನ್ನೊಂದು ಪಾತ್ರೆಯಲ್ಲಿ ಬೆಲ್ಲನ ಕುಟ್ಟಿ ಸೇರಿಸ್ಕೊಂಡು ಕಸ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕರಗಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದ್ಸರಿ ಕೈ ಆಡಿಬಿಟ್ಟು ಕರಗಿಸೋಕೆ ಬಿಟ್ಬಿಡಬೇಕು. ಅದಾಗೋ ಅಷ್ಟರಲ್ಲಿ ಇನ್ನೊಂದು ಬೌಲಿಗೆ ನಾವಿಲ್ಲಿ ಕಣಕನ ರೆಡಿ ಮಾಡ್ಕೊಳ್ಬೇಕು. ಒಂದು ಬೌಲ್ ತೊಗೊಂಡು ಅದಕ್ಕೇ ನಾವು ಒಂದು ಮೈದಾ ಹಿಟ್ಟು ಒಂದು ಕಪ್ಪಿಗೆ ಆಗುವಷ್ಟು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಅದಕ್ಕೆ ಕಾಲು ಚಿಟಿಕೆ ಆಗುವಷ್ಟು ಅರಿಶಿಣನ ಸೇರಿಸ್ಕೊಂಡು ಅದನ್ನು ಕೂಡ ನೀರನ್ನು ಎಷ್ಟು ಬೇಕೋ ಅಷ್ಟನ್ನು ನಾವು ಸೇರಿಸ್ಕೊಬೇಕು. ಈ ಕಡೆ ಚಪಾತಿ ಹಿಟ್ಟು ಥರನೂ ಅಲ್ಲ, ಈ ಕಡೆ ತುಂಬ ತೆಳ್ಳಗೂ ಅಲ್ಲ, ಆ ಥರ ನೋಡಿಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಕಲಿಸುವಾಗ ಹಿಟ್ಟನ್ನು ಆದಷ್ಟು ಚೆನ್ನಾಗಿ ನಾದಿ ನಾದಿ, ಅಂದರೆ ತುಂಬ ಸಾಫ್ಟ್ ಆಗೋ ಥರ ಚೆನ್ನಾಗಿ ಟರ್ನ್ ಮಾಡ್ತಾ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಕಣಕದ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ನಾವು ಒಬ್ಬಟ್ಟನ್ನು ಚೆನ್ನಾಗಿ ಎಳಿಬೋದು. ಅಂದರೆ ಯಾವ ಥರ ಬೇಕಾದರೂ ಆ ಥರ ನಾವು ಸಾಫ್ಟಾಗಿ ಮಾಡ್ಕೋಬೋದು. ಅದು ಕೂಡ ನಮಗೆ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನಾನು ಎಷ್ಟು ಆಗುತ್ತೋ ಅಷ್ಟು ಚೆನ್ನಾಗಿ ನಾದಿ ಕಲಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಾಗಿ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಏನು ಕೈಯಲ್ಲೆಲ್ಲ ಅಂಟ್ಕೊಂಡಿದೆ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಹಾಕಿ ಇವಾಗಲೂ ಕೂಡ ಚೆನ್ನಾಗಿ ನಾದಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ನಾದಿ ಕಲಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ಅದಕ್ಕೆ ಸ್ವಲ್ಪ ನಮಗೇನು ಬೇಕೋ ಎಣ್ಣೆ ಅದನ್ನ ಅಪ್ಲೈ ಮಾಡಿ ಅದನ್ನ ನೆನೆಯಲಿಕ್ಕೆ ಹಿಟ್ಟನ್ನು ಬಿಟ್ಬಿಡಬೇಕು. ಈ ಹಿಟ್ಟು ನೆನೆಯೋ ಅಷ್ಟರಲ್ಲಿ ಇಲ್ಲಿ ಬೆಲ್ಲ ಕೂಡ ಕರಗಿತ್ತು. ಈಗ ಬೆಲ್ಲ ಕೂಡ ಕರಗಿರೋದನ್ನ ನಾವು ಸೋಸ್ಕೊಂಡು ಅದನ್ನು ಬೇಳೆ ಜೊತೆ ಸೇರಿಸ್ಕೊಳ್ಳೋಣ. ಇಲ್ಲಿ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಯಾವುದೇ ರೀತಿ ನಾನು ಒಬ್ಬಟ್ಟನ್ನು ಸಾರು ಮಾಡ್ತಾಯಿಲ್ಲ, ಅದರಿಂದ ಬೇಳೆನ ನಾನು ಹಿಂಗಿಸ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ನಾನು ಬೆಲ್ಲದ ರಸ ಏನು ಕರಗಿಸ್ಕೊಂಡಿದ್ವಿ ಅದನ್ನು ಇಲ್ಲಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಬೆಲ್ಲದ ರಸ ಸೇರಿಸ್ಕೊಂಡ್ಮೇಲೆ ಇದರಲ್ಲಿ ನಾವು ಎಷ್ಟು ಕಸ ಇದೆ ಅಂತೇಳಿ ನೋಡ್ಬೋದು. ಇದರಲ್ಲಂತೂ ತುಂಬಾ ಕಸ ಇತ್ತು. ಈ ಥರ ಬೆಲ್ಲ ಸೇರಿಸಿ ಕರಗಿಸಿ ಹಾಕ್ಕೊಳ್ಳೋದ್ರಿಂದ ಯಾವುದೇ ಕಸ ಇದ್ದರೂ ತೆಕ್ಕೋಬೋದು. ಮತ್ತು ಇದನ್ನು ಕೂಡ ಯಾವುದೇ ರೀತಿ ತಳ ಹತ್ತದೇ ಇರೋ ಥರ ಆಗಾಗ ಕೈ ಆಡಿಸಿ ಕೈ ಆಡಿಸಿ ಇದನ್ನು ಪಾಕ ಏನು ಹಾಕ್ಕೊಂಡಿದ್ದೀವಿ ಅದನ್ನು ಕೂಡ ಚೆನ್ನಾಗಿ ಇಂಗಿಸ್ಕೋಬೇಕು. ಇದ್ರ ಜೊತೆಗೇ ನಾನು ಬೇಳೆ ಬೆಂದಿದೆಯಾ ಅಂತೇಳಿ ಚೆಕ್ ಮಾಡಿ ನೋಡಿದೆ, ಅದು ಚೆನ್ನಾಗಿ ಸ್ಮ್ಯಾಶಾಗಿ ಬೆಂದಿತ್ತು. ಇದ್ರ ಜೊತೆಗೆ ಒಂದು 3ರಿಂದ 4 ಆಗೋಷ್ಟು ಏಲಕ್ಕಿನ ನಾನು ಸಿಪ್ಪೆ ಬಿಡಿಸಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಹಾಕೊಳ್ಳೋದ್ರಿಂದ ನಮಗೆ ಬೇಳೆ ಜೊತೆಯೇ ಅದನ್ನು ಕೂಡ ಚೆನ್ನಾಗಿ ಪರಿಮಳ ಬರುತ್ತೆ. ಇಲ್ಲಿ ಒಂದು ಅರ್ಧ ಹೋಳು ಆಗೋಷ್ಟು ತೆಂಗಿನಕಾಯಿನ ತುರಿದು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಬೇಳೆ, ಬೆಲ್ಲ ಮತ್ತು ಏಲಕ್ಕಿ ಇವೆಲ್ಲನೂ ಕೂಡ ಸೇರಿಸ್ಕೊಂಡು ಅದು ಬೆಲ್ಲದ ರಸ ಎಲ್ಲ ಏನಿದೆ ಅದೆಲ್ಲನೂ ಕೂಡ ಕಂಪ್ಲೀಟ್ ಡ್ರೈ ಆಗೋ ಥರ ಅದನ್ನು ನಾವು ಕೈ ಆಡ್ತಾ ಕೈ ಆಡ್ತಾ ತಿರುಗಿಸ್ಕೊತಾ ಇರಬೇಕು. ಇಲ್ಲಾಂತೇಳಿದ್ರೆ ಪಾಕ ಹಾಕಿರೋದ್ರಿಂದ ಅದು ತಳ ಹತ್ತಿ ಸೀದೋಗ್ಬೋದು. ಆಗ ಟೇಸ್ಟು ಕೂಡ ಚೆನ್ನಾಗಿರಲ್ಲ, ಸ್ಮೆಲ್ ಬರುತ್ತೆ ಸೀದೋಗಿರೋ ಥರನೇ. ಈಗ ಕೈ ಬಿಡ್ದಂಗೆ ಬೇಕಾದ್ರೆ ಹೈ ಫ್ಲೇಮು ಇಟ್ಕೋಬೋದು. ಇಟ್ಕೊಂಡು ಬೇಕಾದರೆ ಆಗಾಗ ಚೆನ್ನಾಗಿ ಹಿಂಗೆ ತಿರುಗಿಸ್ಕೊ ತಿರುಗಿಸ್ತಾ ಇದು ಮಾಡ್ತಾಯಿದ್ರೆ ಆಗ ಈ ಥರ ಬರುತ್ತೆ. ಈಗ ಸ್ವಲ್ಪ ಆಗಿದೆ, ನಾನು ಸ್ವಲ್ಪ ಮಾತ್ರ ಇದನ್ನು ಬೇಳೆ ರಸ ಏನಿದೆ ಅದನ್ನು ಬೆಲ್ಲದ ರಸ ಅದನ್ನು ನಾವು ಕಂಪ್ಲೀಟ್ ಡ್ರೈ ಮಾಡ್ಕೋಬೇಕು. ಈ ಥರ ಕಂಪ್ಲೀಟಾಗಿ ನಾವು ಕೈ ಬಿಡ್ದಂಗೆ ನಾವು ಡ್ರೈ ಮಾಡಿಕೊಂಡ್ರೆ ಇದು ಬೇಳೆ ಏನಿದೆ ಅದ್ರದ್ದು ಗಟ್ಟಿ ಪಾಕ ಆಗುತ್ತೆ. ಹಿಂಗೆ ನೋಡಿ, ಈಗ ನಾನು ಗಟ್ಟಿ ಪಾಕ ಆಗಿದೆ. ಈಗ ಇದಿಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ಬಿಸಿ ಇರೋದ್ರಿಂದ ಒಂದು ಹರಡ್ಕೊಂಡ್ರೆ ಸಾಕಾಗುತ್ತೆ. ಒಂದು 10 ನಿಮಿಷ ಬಿಟ್ಟು ನಾವು ಇದನ್ನು ರುಬ್ಕೋಬೋದು. ಇದು ಸ್ವಲ್ಪ ಇನ್ನೂ ಬಿಸಿನೇ ಇತ್ತು, ನಾನು ಆವಾಗ ಸ್ವಲ್ಪ ಇದು ಮೀಡಿಯಮ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಅದನ್ನು ಎಲ್ಲನೂ ಒಂದು ಅರ್ಧ ಅರ್ಧ ಆಗುವಷ್ಟೇ ಕ್ವಾಂಟಿಟಿ ಸೇರಿಸ್ಕೊಂಡು ಎಲ್ಲನೂ ನುಣ್ಣಗೆ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಈಗ ಈ ಥರ ಆಗಿದೆ. ಈಗ ನೆಕ್ಸ್ಟು ಒಂದು ನಾನು ಇಲ್ಲಿ ಆಯಿಲ್ ಪೇಪರ್ನೇ ತೊಗೊಂಡಿದ್ದೆ, ಕಟ್ ಮಾಡಿ. ನಿಮ್ಗೆ ಯಾವುದಿರುತ್ತೆ ಅಥವಾ ಹೋಳಿಗೆ ಶೀಟ್ ಇದ್ದರೆ ಅದನ್ನೇ ತೊಗೊಳ್ಳಿ. ನಾನು ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನು ನಾವು ಕಣಕನ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಕೂಡ ಚೆನ್ನಾಗಿ ಇನ್ನೊಂದು ರೌಂಡ್ನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ಅದ್ರ ಜೊತೆಗೆ ಹೂರ್ಣನೂ ಸೇರಿಸ್ಕೊಂಡು ಇನ್ನೊಂದು ಅದ್ರ ಮೇಲೆ ಪೇಪರ್ಗೆ ಎಣ್ಣೆನ ಅಪ್ಲೈ ಮಾಡಿ ಈ ಥರ ನೀಟಾಗಿ ತಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ ಥರ ಸ್ಪ್ರೆಡ್ ಮಾಡ್ಕೊಬೋದು. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಂಗಿದ್ರೆ ತುಂಬ ದಪ್ಪ ಏನಾದರೂ ನೀವು ಬೇಕು ಅಂದರೆ ದಪ್ಪನಾದರೂ ಮಾಡ್ಕೊಳ್ಳಿ, ಇಲ್ಲ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಳಿ. ಈ ಥರ ನಾವು ಪೇಪರ್ ಮೇಲೆ ಹಾಕಿ ನಾವು ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ಬೇಗನೆ ಹೋಳಿಗೆಗಳು ಮಾಡ್ಕೋಬೋದು. ಇಬ್ಬಿಬ್ಬರು ಮಾಡ್ಬೋದು ಅಂತ ಹೇಳ್ತಾರೆ, ಬಟ್ ಒಬ್ಬರೇ ಆದಷ್ಟು ಬೇಗ ಮಾಡ್ಕೊಬೋದು. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಎಷ್ಟು ದಪ್ಪ ಬೇಕಾದರೂ ಮಾಡ್ಕೋಬೋದು. ಈ ಕಡೆ ಒಂದು ಕಡೆ ಹೆಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಹೆಂಚು ಕಾದ್ಮೇಲೆ ನಾವೇನು ಹೋಳಿಗೆ ಇದು ರೆಡಿ ಮಾಡ್ಕೊಂಡಿದ್ವಿ ಅದನ್ನ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆನೋ ತುಪ್ಪನೋ ನಿಮ್ಗೆ ಯಾವ್ದು ಫೇವ್ರೇಟ್ ಅದನ್ನು ಆ್ಯಡ್ ಮಾಡಿಕೊಂಡು ಆ ಕಡೆ ಈ ಕಡೆ ಎರಡು ಬದಿನೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದೆಲ್ಲ ಆದಮೇಲೆ ನಮಗೆ ರುಚಿಯಾದ ಹೋಳಿಗೆ ರೆಡಿ ಆಗುತ್ತೆ. ನಾನು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಹೋಳಿಗೆ ಮಾಡಿದ್ದೆ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಂದು ಯಾವುದೇ ಒಂದು ವಿಡಿಯೋ ಹೊಸ್ದಾಗಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಒಂದೊಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.